Na nĩguo mũthĩ akoragwo mwaki na nĩanjĩrĩte ndigakũhikie. Anyona mũciĩ nĩekũrakara na kĩarakara we ndahotaga. Anyona mũciĩ nĩekũrakara we anyona mũciĩ nĩekũrakara we na nĩguo mũthĩ akoragwo mwaki na nĩanjĩrĩte ndigakũhikie. Anyona mũciĩ nĩekũrakara we anyona mũciĩ nĩekũrakara.
S, ಇವತ್ತು ನಮ್ಮ ಹತ್ರ ಮತ್ತೊಂದು ಗಾಡಿ, ಅದುವೇ ಮಹೇಂದ್ರ ಅವರ ಮೋಜೋ. ಸೊ ಮೋಜೋ ಬಗ್ಗೆ ಏನು ಹೇಳೋದು, ಅದು ಇನ್ನೂ ಡಿಸ್ಕಂಟಿನ್ಯೂಡ್ ಆಗಿಲ್ಲ ಅಂದರೆ ಇನ್ನೂ ಸಖತ್ತಾಗಿರೋದು ಗಾಡಿ. ಬಟ್ ಏನು ಮಾಡ್ತೀರಾ, ಅದೊಂದು ಟೈಮ್ ಅಷ್ಟೇ.
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಇದ್ರದ್ದೆಲ್ಲ ಟಾರ್ಕ್ ನನಗೆ ಚೆನ್ನಾಗಿ ಅನ್ನಿಸ್ತು. Means thirty N M torque ಇದೆ ಗಾಡಿಯೊಳಗೆ. ಸೊ ಟಾರ್ಕ್ ಅಂತೂ ಅಡಿಕ್ವೇಟ್ ಇದೆ. ನಿಮ್ಗೆ ಯಾವುದೇ ಥರ ಈ ಟಾರ್ಕು ಪಿಕಪ್ಪಲ್ಲಿ ಏನೂ ಕಮ್ಮಿ ಅಂತ ಏನೂ ಅನಿಸಲ್ಲ, ಚೆನ್ನಾಗಿದೆ. ನಿಮ್ಗೆ ಯಾವುದೇ ಎಷ್ಟನೇ ಗೇರಲ್ಲಿ ಬೇಕಾದ್ರೆ ಇದು ಚೂರು ಥ್ರಾಟಲ್ ಓಪನ್ ಮಾಡೋದು ಸಾಕು.
ಆಮೇಲೆ ಇದ್ರದ್ದು ಸರ್ವಿಸ್ ಕೂಡ ಅಷ್ಟೇ, ಭಾಳ ಸರ್ವಿಸಿಂಗೇ ಸೆಂಟ್ರ್ಗಳು ಇಲ್ಲ ಎಲ್ಲೂ. ಬೆಂಗಳೂರಲ್ಲಿ ಇದೆ, ಬರೀ ಮೂರೇ ಮೂರಿದೆ. ಅದು ಎಲ್ಲೆಲ್ಲಿ ಅಂದರೆ ಒಂದು ಬಾಣಸ್ವಾಡಿಲಿದೆ, ಇನ್ನೊಂದು ರಾಜಾಜಿನಗರಲ್ಲಿದೆ, ಇನ್ನೊಂದು ಬ ಬನಶಂಕರಿಲಿದೆ. ಸರ್ವೀಸಲ್ಲಿ ಇವರು ಭಾಳ ಕಳ್ಕೊಂಡ್ರು ಅಂದ್ಕೊತೀನಿ ಒಂದು ಹೆಸ್ರನ್ನ.
ಪ್ರಾಬ್ಲಮ್ಸ್ಗಳು ಬರೀ ಇವ್ರದ್ದು ಸರ್ವಿಸ್ ಸೆಂಟ್ರು ಇರಲಿಲ್ಲ ಅಂತೇನಲ್ಲ, ಅದರ ಪ್ರಾಬ್ಲಮ್ಸು ಇತ್ತು. ಇವ್ರದ್ದು ಕಾಂಪಿಟೇಷನ್ನೂ ಅಷ್ಟೇ, ಈ ಕ್ಯಾಟಗರಿಯಲ್ಲಿ ಕಾಂಪಿಟೇಷನ್ ಅಂತೂ ಹೆವಿ ಟಫ್ ಇದೆ. ಡೊಮಿನಾರ್ ಇದೆ, ಡ್ಯೂಕ್ ತ್ರೀ ನೈಂಟಿ ಇದೆ. ಹಾಗೆ ಆಮೇಲೆ ಈಗ ಈಗ ರೀಸೆಂಟಾಗಿ ತಗೊಂಡ್ರೆ ನಾವು ಈಗ ಇಲ್ಲ ಈ ಗಾಡಿ, ಬಟ್ ರೀಸೆಂಟಾಗಿ ತೊಗೊಂಡ್ರೆ ಸ್ಪೀಡ್ ಫೋರ್ ಹಂಡ್ರೆಡು ಬಂದಿದೆ, ಮತ್ತು Harley Davidson four forty X ಬಂದಿದೆ. ಒಳ್ಳೊಳ್ಳೆ ಕಾಂಪಿಟೇಷನ್ ಈ ಕ್ಯಾಟಗರಿ ಸಿ ಸಿಲಿ ಬರ್ತಾ ಇದ್ದಾವೆ. ಇದು ಎಲ್ಲ ಮಾರ್ಕೆಟ್ನ ಕ್ಯಾಪ್ಚರ್ ಮಾಡೋದ್ರಲ್ಲಿ ಇದು ಫೇಲ್ ಆಗ್ಬಿಡ್ತು.
ನೋಡ್ತಿರ್ಬೋದು ನೀವು ರೇಡಿಯೇಟ್ರು, ನೀವು ಗಾಡಿ ಆಫ್ ಆದರೂ ಕೂಡ ಆ ಗಾಡಿ ಕೀ ಆಫ್ ಮಾಡಿ ನೀವು ಕೀ ಎತ್ಕೊಂಡ್ರು ಕೂಡ ಗಾಡಿ ರೇಡಿಯೇಟ್ರ್ ಫ್ಯಾನು ಅದೇ ಆಟೋಮೆಟಿಕ್ ಅದೆಷ್ಟೊತ್ತು ರನ್ ಆಗಬೇಕೋ ರನ್ ಆಗಿ ಆಮೇಲೆ ಆಫ್ ಆಗುತ್ತೆ. ಮತ್ತು ಟೈರ್ ನೋಡ್ತಿರ್ಬೋದು ಮುಂದ್ಗಡೆ ನಿಮಗೆ ಅಪೋಲೋ ಟೈರ್ ಇವ್ರದ್ದು ಬೇರೆದು ಹಾಕ್ಸಿರೋದು, ಬಟ್ ಸ್ಟಾಕ್ ಬರೋದು ಪೆರಿಲಿ ಟೈರ್ಸೇ ಇದಕ್ಕೆ ಬರೋದು. ಆಮೇಲೆ hundred by seventy R seventeen inch tyre ಬರುತ್ತೆ ನಿಮಗೆ ಮುಂದ್ಗಡೆ ಅಲಾಯ್ ವೀಲ್ಸ್ದು ಟ್ಯೂಬ್ಲೆಸ್ ಟೈರು. ಮತ್ತು ಹಿಂದ್ಗಡೆ ಕೂಡ ನೋಡ್ಬೋದು, ಇದ್ರೊಳಗಡೆ ವೀಲ್ ಬಂದ್ಬಿಟ್ಟು ಪೆರಿಲಿನೇ ಇದೆ, ಟ್ಯೂಬ್ಲೆಸ್ ಟೈರ್ ಇದು. ಇದು ಬಂದ್ಬಿಟ್ಟು one forty by seventy four fourteen inch tyre ಇದು.
ಆಮೇಲೆ ಈ ಗಾಡೀಲಿ ಈಗ ನಾವು ಬಂದ್ವಲ್ಲ, ಒಂದು ಚಿಕ್ಕ ಲಾಂಗ್ ರೈಡ್ ಥರ ಆಯ್ತು ಈಗ. ಸೊ ನಾವು ಏನೋ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಬಂದಿದ್ದಿದ್ದು. ಆಮೇಲೆ ಟ್ಯಾಂಕ್ ಕೆಪಾಸಿಟಿ ಏನೋ ಟ್ವೆಂಟಿ ಒನ್ ಲೀಟರ್ಸ್ ಇದೆ ಅಂತ ಇರೋದು. ಸೊ ಟ್ವೆಂಟಿ ಒನ್ ಲೀಟರ್ಸ್ ಅಂದರೆ ನಿಮಗೆ ಒಳ್ಳೆ ಮೈಲೇಜ್ ಬರುತ್ತೆ. ಟ್ವೆಂಟಿ ಒನ್ ಲೀಟರ್ಸ್ ಇವಾಗ ನಿಂಜಾ ತ್ರೀ ಹಂಡ್ರೆಡು ಇದೆ, ಅದ್ರದ್ದು ಸೆವೆಂಟೀನ್ ಲೀಟರ್ಸ್ ಟ್ಯಾಂಕ್ ಬರುತ್ತೆ ಕೆಪಾಸಿಟಿ. ಆಮೇಲೆ ಇದ್ರದ್ದೇ ಹೈಯೆಸ್ಟು ಟ್ವೆಂಟಿ ಒನ್ ಲೀಟರ್ಸ್ ಕೊಟ್ಟಿರೋದು.
ನೋಡ್ಬೋದು ನಮಗೆ ಹ್ಯಾಂಡಲ್ ಸ್ವಲ್ಪ ವೈಡಾಗಿ ಹಿಂದ್ಗಡೆ ಮುಂದೆ ಸ್ವಲ್ಪ ಮೇಲಿರೋದ್ರಿಂದ ರೈಡಿಂಗ್ ಪೋಸ್ಚರ್ ಕೂಡ ಸಖತ್ತಾಗಿರುತ್ತೆ ಇದರಲ್ಲಿ.
ದ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಯಾವುದು ರಾಬರ್ಟ್ ಫಿಲಮಲ್ಲಿ ಒಂದು ಗಾಡಿ ಯೂಸ್ ಮಾಡಿದ್ರು. ಅದು ಹಬ್ಬ ಹಬ್ಬ ನಾನ್ ರೆಡಿ ಸಾಂಗಲ್ಲಿ ಒಂದು ಗಾಡಿ ಯೂಸ್ ಮಾಡಿದರು, ಆಲ್ಟರ್ ಮಾಡಿದ್ದಾರೆ ಅಷ್ಟೇ. ಎಕ್ಸಾಸ್ಟ್ ಬಗ್ಗೆ ಮಾತಾಡೋದಾದರೆ ಇದು ಬಂದ್ಬಿಟ್ಟು ಸ್ಟಾಕ್ ಎಕ್ಸಾಸ್ಟೇ ಇದರಲ್ಲಿರೋದು. ಸ್ಟಾಕ್ ಎಕ್ಸಾಸ್ಟಲ್ಲೇ ನಿಮಗೆ ಡಿ ಬಿ ಕಿಲ್ಲರ್ ಕೊಟ್ಟಿದ್ದಾನೆ. ಅಲ್ಲಿ ಎಕ್ಸ್ ಟಿ ವೇರಿಯಂಟಲ್ಲಿ ಡಬಲ್ ಸೈಲೆನ್ಸರ್ ಬರ್ತಿತ್ತು. ಆ ಡಬಲ್ ಸೈಲೆನ್ಸರ್ ತೆಗೆದುಬಿಟ್ಟು ಇದು Mojo three hundred U T ಇದು. ಸೊ ಇದರಲ್ಲಿ single silencered with stock D B killer ಎಲ್ಲ ಕೊಟ್ಟಿದ್ದಾನೆ.
ಆರಾಮಾಗಿ ನೋಡಿ ನೀವು ಕ್ರೂಸ್ ಮಾಡ್ಬೋದು ಇಲ್ಲಿಂದ. ನೀವು ಲಾಂಗ್ ಟೂರ್ ಸೀಟು ಅಷ್ಟೇ. ನನಗೆ ಇಷ್ಟ ಆಗಿದ್ದು ಇನ್ನೊಂದು ಏನು ಅಂದರೆ ಸೀಟಿಂಗ್ ಕಂಫರ್ಟು. ಸೀಟಿಂಗ್ ಕಂಫರ್ಟ್ ಮಾತ್ರ ಅದ್ಭುತ. ಶಾರ್ಟ್ ರೈಡರ್ಸ್ಗೆ ತುಂಬ ಈಸಿ. ಆಮೇಲೆ ನಿಮಗೆ ಕಾಲು ಅಷ್ಟೇ ಕೆಳಗೆ ಸಿಗುತ್ತೆ. ಇವಾಗ ನಾನು ಫೈವ್ ಟೆನ್ ಇದ್ದೀನಿ, ನನಗೆ ಆರಾಮಾಗಿ ಫ್ಲ್ಯಾಟ್ ಫುಟ್ ಮಾಡ್ಬೋದು ಕೆಳಗೆ. ಸೊ ನಿಮಗೆ ಶಾರ್ಟ್ ಇರೋದ್ರಿಂದನೂ ಮತ್ತು ಸೀಟ್ ವೈಡ್ ಇದೆ, ನಿಮಗೆ ಆರಾಮಾಗಿ ಹಿಂದೆ ಮುಂದೆ, ಇವಾಗ ಹಿಂದೆ ಮುಂದೆ ನಿಮಗೆ ಹೋಗೋಕ್ಕೆ ಸ್ಪೇಸೂ ಇದೆ ಗಾಡೀಲಿ. ಸೊ ನೀವು ತುಂಬ ಹೊತ್ತು ಲಾಂಗ್ ರೈಡ್ ಹೊಡಿಬೋದು.
ಮತ್ತು ಚಾನಲ್ಗೆ ಯಾರ್ಯಾರು ಹೊಸಬ್ರಾಗಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಸೊ ಇದೇ ಥರ ಒಳ್ಳೊಳ್ಳೆ ಮೋಟೋ ಕಂಟೆಂಟ್ಸ್ ಕೊಡ್ತಾ ಇದ್ದೀನಿ ಇವಾಗ ಇವಾಗ. ನಮ್ಮ ಚಾನಲ್ಲು ಅರ್ಧ ಎತ್ತಿದ್ದೀರಾ, ಇನ್ನು ಅರ್ಧ ನಿಮ್ಮ ಕೈಯಲ್ಲೇ ಇದೆ. ಸೊ ಜನರಿಗೆ ತಲುಪುವಂಥ ಒಂದು ಮೋಟೋ ಕಂಟೆಂಟಲ್ಲಿ ನಾನು ಕೊಡ್ತಾ ಇದ್ದೀನಿ. ಬಟ್ ಸೊ ಲಾಸ್ಟ್ ನಾನು ಕುಮಾರ ಪರ್ವತ ಏನು ಎಪಿಸೋಡ್ಸ್ ಮಾಡಿದ್ದೆ ಅದನ್ನು ಕೂಡ ನೋಡ್ಕೊಂಬನ್ನಿ, ಚೆನ್ನಾಗಿದೆ. ಬಿಡದಿ ಬಿಸಿ ತಟ್ಟೆ ಇಡ್ಲಿ ಇದೆಯಲ್ಲ, ಇದು ಮೇಯ್ನ್ ಬ್ರಾಂಚ್ ಇದು. ಸೊ ಬನ್ನಿ ಮಧ್ಯಾಹ್ನ ಒಂದು ತಟ್ಟೆ ಇಡ್ಲಿ ಹಾಕೊಂಡು ಹೋಗೋಣ. ಸೊ ಇವಾಗ ಇಡ್ಲಿ ತಿಂತಾ ಇದ್ದೀವಿ. ಟೈಮ್ ಬಂದು ಒಂದೂವರೆ. ಜನ ಏನಿಲ್ಲ ಜಾಸ್ತಿ.
ನೋಡಕ್ಕೆ ಚೆನ್ನಾಗೈತೆ ಗಾಡಿ ನೋಡಿ, ಇಲ್ಲಿಂದ ದೊಡ್ಡದೈತೆ, ಜೂಮ್ ನೋಡೋದು.
ಅದು ಸೈಡಲ್ಲಿ ಐತಲ್ಲ ಅದು ವೈಟ್ ಲೈನ್ಸು, ಅದು ಯಾವುದೋ ಒಂದು ಕ್ಯಾರೆಕ್ಟರ್ದು ನೇಮ್ಸ್ ಇರುತ್ತಲ್ಲ ಅದಂತೆ, ಅದು ಬ್ಲ್ಯಾಕ್ ಪ್ಯಾಂಥರ್ ಅಲ್ಲ,
ಎರಡು ಸಾವಿರ ಬಿಟ್ಟು ಬ್ಲ್ಯಾಕ್ ಪ್ಯಾಂಥರು, ಬ್ಯಾಟ್ ಮ್ಯಾನು, ಒಂದು ಕಣ್ ಬ್ಯಾಟ್ ಮ್ಯಾನು, ಒಂದು ಕಣ್ ಸೂಪರ್ ಮ್ಯಾನ್ ಅಂತ
ಬಟ್ ಅದೇ ಥರ ಇದೆ.
ಕಂದ,
ಓ
ಜಾಸ್ತಿ ತಲಾಟೆ ನನ್ನ ಹತ್ರ ಮಾತಾಡಿದ್ರೆ ಮಾತಾಡಕ್ ನಾಲ್ಗೆ ಇರಬಾರ್ದು, ಮಾತಾಡಕ್ ನಾಲ್ಗೆ ಇರಬಾರ್ದು, ಓಡಾಡಕ್ಕೆ ಕಾಲಿರಬಾರ್ದು, ದುಡ್ಡು ಯಾರು ಕೊಡಬಾರ್ದು, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬಾರ್ದು, ಆ ತರ ಮಾಡ್ತೀನಿ.
ಅಲ್ಲ ಸ್ವಾಮಿ, ಅಲ್ಲ.
ಜನನೇ ಇಲ್ಲ ಇವತ್ತು.
ಆಮೇಲೆ ನಿಮಗೆ ಗೊತ್ತಿರುತ್ತಿದ್ದು ಅದೇ ತಟ್ಟೆ ಇಡ್ಲಿ ತಿನ್ನೋದಾದ್ರೆ ಜನ ಇನ್ನೊಂದು ಯಾಕಿಲ್ಲ ಅಂದರೆ ಆ ಫ್ಲೈಓವರ್ ಆದಾಗಿಂದ ಬರೋದೇ ಬಿಟ್ಬಿಡೋದು ಜನ, ಅಲ್ಲಿಂದ ಹಂಗೆ ಹೋಗ್ಬಿಡ್ತಾರಲ್ಲ. ಇದು ಯಾರು ಬರೋದೇ ಇಲ್ಲ, ಫಸ್ಟ್ ಬರೋದು ನೋಡಿ. ಇದು
ಅಲ್ಲಿ ಬಂದಿರೋದು ನಾವು ವೀಕ್ ಡೇಸಲ್ಲಿ.
ಅಷ್ಟೇ ಬಂದಿದ್ದೀನಿ, ಅದಕ್ಕೂ ಇರ್ಬೋದು ಅನ್ಸುತ್ತೆ. ಮತ್ತು ಈ ಗಾಡಿ ಮಹೇಂದ್ರ ಅವರು ಮಾಡಿದ್ದು ಮೋಜೋ ಅಂತ ಹೆಸರು ಯಾಕೆ ಇಟ್ಟಿದ್ದಾರೆ ಅಂದರೆ ಅವ್ನಿಗೆ. ಸೊ ಮೋಜೋ ನಾನು ಈ ಅದು ಪಿ ಜಿ ಪೋಗೋ ಪೋಗೋದಲ್ಲಿ ಅವಾಗ ಒಂದು ಪವರ್ ಪಫ್ ಗರ್ಲ್ ಅಂತ ಬರ್ತಿತ್ತು, ನೀವು ನೋಡಿರ್ಬೋದು, ಚಿಕ್ಕವರೆಲ್ಲ ಚಿಕ್ಕವರಿದ್ದಾಗ ನೋಡಿರ್ತೀರ ಅಂದ್ಕೊತೀನಿ. ಅದ್ರಲ್ಲಿ ವಿಲನ್ನು ಮೋಜೋ ಅಂತ, ಮೋಜೋ ಜೋಜೋ ಅಂತ ಬರೋದು ವಿಲನ್ ಕ್ಯಾರೆಕ್ಟ್ರು. ಅಲ್ಲಿ ಕೋತಿಗೆ ತಲೆ ಮೇಲೆ ಒಂದು ಟಪ್ಪರ್ ವೇರ್ ಬಾಕ್ಸ್ ಹಾಕ್ಬಿಟ್ಟು ಅದನ್ನೇ ವಿಲನ್ ಮಾಡಿ ಅದರಲ್ಲಿ. ಸೊ ಆ ವಿಲನ್ ಹೆಸರು ಮೋಜೋ ಅಂತ.
ಅಣ್ಣ, ನೀನು ಫೋನಲ್ಲಿ ಯೂಸ್ ಮಾಡಿ ಹೇಳ್ತೀನಿ, ಫೋನ್ ಯೂಸ್ ಮಾಡಿ, ನಾನು ನೋಡ್ಕೊತೀನಿ, ಯಾರೂ ಬರೋಕ್ಕೆ ಬಿಡಲ್ಲ. ನೀನು ಫೋನ್ ಯೂಸ್ ಮಾಡೋಣ, ಮಾಡು ಮಾಡು. ಹಾಂ, ಫೋನ್ ಯೂಸ್ ಮಾಡಲಿ ಅಣ್ಣ, ಫೋನ್ ಯೂಸ್ ಮಾಡೋಣ, ಫೋನ್ ಯೂಸ್ ಮಾಡೋಣ. ನೀನು ಚೆನ್ನಾಗಿ ಇನ್ನೂ ಮಾತಾಡು, ಇನ್ನೂ ಕಿವಿ.
ನಾನು ಐಶ್ವರ್ಯ.
ನಿಮ್ಮ ಇದು ಹಾ, ಆಯ್ತು, ಒಳ್ಳೇದು.
ಈ ಬಿ ಎಮ್ ಟಿ ಸಿ ಅವ್ರ ಬಸ್ಸಸ್ಗಳು ಗುರು, ಏನು ಬಸ್ ಗುರು ಇವ್ರದ್ದೆಲ್ಲ. ಹಾಂ, ಹೊಗೆಗೆಲ್ಲ ನೀವು ಇವಾಗ ಎಮಿಷನ್ ಆಗ್ತಾಯಿದೆ, ಎಲ್ಲ ತುಂಬ ಪೊಲ್ಯೂಷನ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಈ ಗಾಡಿಯವ್ರ ಮೇಲೆ ಮಾತ್ರ ಪಾಪ ಬಿ ಎಸ್ ತ್ರೀಯಿಂದ ಹಿಡಿದು ಬಿ ಎಸ್ ಫೋರ್ ಮಾಡಿದ್ರಿ, tight restriction, B S six ಮಾಡಿದ್ರಿ, ಈ ಎಲ್ಲ ಮಾಡಿದ್ರಿ. ಈಗ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಏನು ಮಾಡ್ತಾನೆ ಇಲ್ವಲ್ಲ, ಹೊಗೆ ಗಾಡಿ ಆಗ್ಬಿಟ್ಟೈತೆ. ಹೊಗೆ ತಡೀರಿ, ಇದು ನೋಡ್ರಿ, ಇದು ಎಲೆಕ್ಟ್ರಿಕ್ಕು ಈಗ ಬಂದಿರೋದು, ಎಲ್ಲ ಎಲೆಕ್ಟ್ರಿಕ್ ಮಾಡಿದ್ರೆ ಇದೊಂಥರ. ಇದು ಮುಂದೆ ಒಂದು ಹೊಗೆ ಗಾಡಿ ಇದೆ, ತಡೀರಿ ತೋರಿಸ್ತೀನಿ. ಇನ್ನೊಂದು ನೋಡ್ರಿ ನೋಡಿ ನೋಡ್ರಿ K S R T C ನೋಡ್ರಿ, ಇದು ಹೆಂಗೆ ಹೊಗೆ ಬಿಡುತ್ತೆ ಅಂದರೆ ಪೊಲ್ಯೂಷನ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತಾರೆ. ಇಲ್ಲೇ ಆಗ್ತಾಯಿದೆ, ಇನ್ನೆಲ್ಲ ಆಗಬೇಕು.
ಸುಮ್ಮನೆ ಒಂದು ಹಿಂಟ್ ಕೊಡ್ತೀನಿ, ನನ್ನ ಹತ್ರ ಬೇಡ, ನಾನು ಸರಿ ಇಲ್ಲ.
ಅದು ಬಿಡಿ, ಏನು ಮಾಡೋಕ್ಕಾಗಲ್ಲ, ಅದೊಂಥರ ರ್ಯಾಂಟ್ ಇದ್ದಂಗೆ ಆಯ್ತು ಈಗ.
ಸೊ ನೀವು ಡ್ಯಾಶಲ್ಲಿ ನೋಡ್ತಾ ಇರ್ಬೋದು ಕನ್ಸೋಲಲ್ಲಿ. So R P M meter ತೋರಿಸುತ್ತೆ, ಮತ್ತು ಸ್ಪೀಡ್ ಇಂಡಿಕೇಟಿಂಗ್ ತೋರಿಸುತ್ತೆ, ಮತ್ತು ಟೈಮ್ ತೋರಿಸುತ್ತೆ, ಮತ್ತು ಮೈ ಎಷ್ಟು ಗಾಡಿ ಓಡಿದೆ ಅಂತ ತೋರಿಸುತ್ತೆ, ಮತ್ತು ignition light, indicator light, neutral light, fuel indicator light ಇದೆ, ಮತ್ತು ಬ್ಯಾಟ್ರಿ ಇಂಡಿಕೇಷನ್ ಲೈಟ್ ಕೂಡ ಇದೆ. ಇದು ಸೆಮಿ ಎರಡು ಸೇರಿ ಒಂದು ಆ್ಯನಲಾಗ್ ಒಂದು ಡಿಜಿಟಲ್ ಎರಡು ಸೇರಿ ಬಿಟ್ಟಿರ್ತಕ್ಕಂಥ ಒಂದು ಕನ್ಸೋಲ್ ಇದು. ಸೊ ನಾನು ಇವಾಗ ಆ ಮನೆಯಿಂದ ಇಲ್ಲಿಗೇನು ರೈಡ್ ಮಾಡ್ಕೊಂಬಂದಲ್ಲ, ಇಲ್ಲಿವರೆಗೂ ನನಗೆ ಯಾವುದೇ ಥರ ಒಂದು ಒಂದು ಹ್ಯಾಂಡ್ ಪೇಯ್ನ್ ಆಗಲಿ, ರಿಸ್ಟ್ ಪೇಯ್ನ್ ಆಗಲಿ, ಅಥವಾ ನಂದು ಇಲ್ಲಿ ಬ್ಯಾಕ್ ಪೇಯ್ನ್ ಆಗಲಿ ಏನು ಕಾಣಲಿಲ್ಲ.
ಕನ್ಸೋಲ್ ಬಗ್ಗೆ ಮಾತಾಡ್ತೀನಲ್ಲ, ನೋಡ್ಬೋದು ನೀವು. ಆ ಆರ್ ಪಿ ಎಮ್ ಮೀಟ್ರಿಗೆ ಒಂದು ರೆಡ್ ಲೈಟ್ ಬಂದಂಗೆ ಬರ್ತಾ ಇದೆ ನೋಡಿ, ನೋಡ್ತಾ ಇರ್ಬೋದೇನೋ, ನೋಡ್ತಾ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಕಾಣಿಸ್ತಾ ಇದೆ ಅನ್ಕೊತೀನಿ. ಸೊ ಅದು ನನಗೆ ಯಾರು ಗೊತ್ತಾ ನೆನಪಾಗುತ್ತೆ, ಈ ಝೆಡ್ ಎಕ್ಸ್ ಟೆನ್ ಆರಲ್ಲಿ ಹಳೆ ಝೆಡ್ ಎಕ್ಸ್ ಟೆನ್ ಆರ್ ಈಗ ಬರೋದಲ್ಲ, ಹಳೆ ಇದ್ರಲ್ಲಿ ಅದೇ ಥರ ಲೈಟ್ ಬರ್ತಿತ್ತು. ಈ ನೋಡ್ರಿ ನೋಡ್ರಿ ಲಾರಿಯವರು ಒಬ್ರಿಗೊಬ್ರು ಕಾಂಪಿಟೇಷನ್ನು, ನಾನು ಫಸ್ಟಾ ನೀನು ಫಸ್ಟಾ, ನಾನು ಫಸ್ಟಾ ನೀನು ಫಸ್ಟಾ.
ಯಾವ್ದಾರ ಇವನು.
ಏನು ಮಾತಾಡೋದು? ಹಾಡು ಹಾಡಲ ನಿಮಗೋಸ್ಕರ?
నీ వెండి వెన్నెల్లోకి నా గుండె జారిందే, ఏ మాయం చేసావే ఓ.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಹಾಡು ಆಡ್ಬಿಟ್ರೆ ಆಮೇಲೆ ನೀವು ಮ್ಯೂಟ್ ಮಾಡ್ಕೊಬಿಡ್ತೀರ, ಬೇಡ. ಯಾರೇನೋ ಲೈಕ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅದನ್ನೂ ಮಾಡ್ಕೊಳ್ಳಿ. ತುಂಬ ವೀಡಿಯೋ ಬೈಕ್ ರಿವ್ಯೂಸ್ಗಳು ಬರೋದಿದೆ. ಆಮೇಲೆ ಟ್ರಾವೆಲ್ ಟ್ರಾವೆಲ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀವಿ ಚಾನಲ್ ಮೇಲೆ. ನೋಡಬೇಕು ಯಾವ ಟ್ರಾವೆಲ್ ಹೋಗೋದು, ಏನು ಎತ್ತ ಅಂತ ಪ್ಲ್ಯಾನ್ ಆಗಬೇಕು, ಜನರು ಬರಬೇಕು. ಸಸ್ಪೆನ್ಷನ್ ಚೆನ್ನಾಗಿದೆ, ಪ್ಲ್ಯಾನ್ ಆಗಬೇಕು, ಇದು ಬರಬೇಕು, ಜನರು ಬರಬೇಕು, ಪ್ಲೇಸ್ ಆಗ ಪ್ಲೇಸಸ್ ರೆಡಿ ಇದೆ ನಾವು ಎಲ್ಲಿಗೆ ಹೋಗ್ಬೇಕು ಅಂತ. ಡೇಟ್ಸ್ಗಳು ಕನ್ಫರ್ಮ್ ಇಲ್ಲ. ಇಲ್ಲಿ ನನ್ನ ರಿವ್ಯೂವನ್ನು ನಾನು ಹೇಳಿ, ಇಲ್ಲಿ ನಾನು ನನ್ನ ಎರಡು ಮಾತುಗಳನ್ನು ಕೃಷ್ಣಾರ್ಪಣ ವಸ್ತು ಎಂದು ಹೇಳಿ ನಾವು ನಿಲ್ಲಿಸುತ್ತಿದ್ದೇವೆ. ಶೀಘ್ರದಲ್ಲಿ ಸಿಗೋಣ. ಶ್ರೀಮಸ್ತು, ಶುಭಮಸ್ತು. ಬಾಯ್.